ನೀನು ಹೇಳು.
ಚೆನ್ನಾಗಿ ಏನೋ ಒಂಥರ ಡಿಫ್ರೆಂಟ್ ಆಗಿದೆ ಈ ಕಡೆ.
ಎತ್ತರಿಗೆ ಹೆಗ್ಣ ಮುದ್ದಂತೆ.
ಹೌದಾ?
ಹಾಂ, ಆದರೆ ಇಲ್ಲ, ನಿಜವಾಗ್ಲೂ ಇಲ್ಲ, ಇಲ್ಲ.
ಹ್ಞೂ, ನೀವು ಹೆಂಡತಿ ಅಂತ ಸಪೋರ್ಟ್ ಮಾಡಬೇಡಿ. ಚೆನ್ನಾಗಿದೆಯಾ? ಚೆನ್ನಾಗಿದೆ.
ಒಂದು ದಿನ ಕೇಳಿದ್ದು
ಏನೋ ಒಂದು ವಿಚಿತ್ರವಾದ ಟೇಸ್ಟ್ ಕೊಡ್ತಾ ಇದೆ. ಹಚ್ಚಿದ್ದೀನಿ, ಎಣ್ಣೆ ಕಾಯಕ್ಕಿಡ್ತೀನಿ. ಹಿಂಗೆ ಒಂದೊಂದೇ ಎಣ್ಣೆಗೆ ಬಿಡ್ತಾರೆ ಅಂತ ನೋಡಿ ತಿನ್ನಬೇಕು. ನೋಡೋಣ ಹೆಂಗಿರುತ್ತೆ ಅಂತೇಳಿ. ನಾನು ಇವತ್ತು ದೊಡ್ಡೋರಿಗೆ ಕೊಡ್ತೀನಿ, ನಾಳೆ ನಿಮ್ಮ ಮನೇಲಿ.
ಸೂಪರ್ ಇದೆ.
ನಮಸ್ತೆ, ಅಮ್ಮನ ಕೈರುಚಿಗೆ ಸ್ವಾಗತ. ಇವತ್ತು ಏನು ಇಷ್ಟು ದಿನ ದೊಡ್ಡೋರಿಗೆ ಮಾತ್ರ ಮಾಡ್ತಾಯಿದ್ದೆ, ಇವತ್ತು ಪುಟಾಣಿಗಳಿಗೆ ಇಷ್ಟವಾದೊಂದು ತಿಂಡಿನ ಮಾಡ್ಕೊಡೋಣ ಅಂತ ಬಂದಿದ್ದೀನಿ. ಇವಾಗ ಆಷಾಢ ಬೇರೆ, ಮಳೆ ಬರ್ತಾ ಇರುತ್ತೆ, ಸ್ಕೂಲಿಂದ ಮಕ್ಕಳು ನೆನ್ಕೊಂಡು ಬಂದಿರ್ತಾರೆ. ಏನಾದರೂ ಕೊಟ್ಟರೆ ಅಮ್ಮ ಅದು ಬೇಡ ಇದು ಬೇಡ ಅಂತಾರೆ. ಅದೇ ಲಾಲಿಪಾಪ್ ಅಂದರೆ ಓಕೆ ಅಂತಾರೆ. ಯಾಕಂದರೆ ಲಾಲಿಪಾಪ್ ಅಂದರೆ ಏನು ಅಂತ ಅವ್ರಿಗೆ ಗೊತ್ತಾಗಿರಲ್ಲ. ಲಾಲಿಪಾಪ್ ಅಂದರೆ ಕಲರ್ಫುಲ್ ಆಗಿರುತ್ತೆ ಅಂತೇಳಿ ಬೇಕು ಅಂತ ಕೇಳ್ತಾರೆ. ಈಗ ಮನೇಲಿ ಚಿಕನ್ ಎಲ್ಲ ತರಕ್ಕೆ ಟೈಮ್ ಇರಲ್ಲ, ಅಂಥ ಟೈಮಲ್ಲಿ ಹೆಂಗೆ ಲಾಲಿಪಾಪ್ ಮಾಡೋದು ಅಂತ ಒಂದು ನಿಮಿಷದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ, ಏನೇನು ಬೇಕು ಅಂತ ಅದಕ್ಕೆ ತೋರಿಸ್ಕೊಡ್ತೀನಿ. ಬೇಯಿಸಿದ ಮೊಟ್ಟೆ 5 ತಗೊಂಡಿದ್ದೀನಿ. ಇದನ್ನು ಬೇಯಿಸ್ಕೊಂಡಿದ್ದೀನಿ ಮೊಟ್ಟೆನ. ಇದು ಜೋಳದ ಹಿಟ್ಟು, ಎಲ್ಲರ ಮನೇಲಿ ಇದ್ದೇ ಇರುತ್ತೆ. ಇದು ಕಾರ್ನ್ಫ್ಲವರ್, ಕಾರ್ನ್ಫ್ಲವರ್ ಇಲ್ಲ ಅಂದರೆ ಮೈದಾ ಹಿಟ್ಟು ಬಳಸ್ಬೋದು. ಇದು ಬಂದ್ಬಿಟ್ಟು ಕಡಲೆ ಹಿಟ್ಟು, ಎಣ್ಣೆ, ಇದು ಹಸಿ ಮೊಟ್ಟೆ, ರಸ್ಕು, ಖಾರ ಪುಡಿ, ಸೋಡಾ ಪುಡಿ, ಲಾಲಿಪಾಪ್ಗೆ ಕಡ್ಡಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಉಪ್ಪು, ನೀರುಳ್ಳಿ. ಇದನ್ನೆಲ್ಲ ಬಳಸಿ ಹೇಗೆ ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ. ಬನ್ನಿ ರೆಡಿ ಮಾಡ್ಕೊಳ್ಳೋಣ. ಬೇಯಿಸಿದ ಮೊಟ್ಟೆ ಸುಲಿತಾ ಇದ್ದೀನಿ. ಸುಲಿದ್ಬಿಟ್ಟು ಇದನ್ನು ಯಾವ ರೀತಿ ಮಾಡ್ಬೇಕಂತ ತೋರಿಸ್ತೀನಿ. ಏನು ನಾನು ಬೇಯಿಸಿ ಸುಲಿದಿಟ್ಟಿದ್ದೆ ಆ ಮೊಟ್ಟೆನ ಈ ರೀತಿ ತುರ್ಕೊಳ್ಬೇಕು. ಈ ರೀತಿ ತುರ್ಕೊಂಡ್ರೆ ಈ ರೀತಿ ಬರುತ್ತೆ. ಈ ರೀತಿ ತುರ್ಕೊಳ್ಬೇಕು. ನಾನು ತುರ್ಕೊಳ್ತೀನಿ. ಇವಾಗ ಮೊಟ್ಟೆ ತುರಿದಾಗಿದೆ. ಈಗ ಇನ್ನೆರಡು ಮೊಟ್ಟೆ, 5 ಮೊಟ್ಟೆ ಬೇಯಿಸಿದ್ದನ್ನು ತುರಿದಿದ್ದೀನಿ. ಇನ್ನೂ 2 ಮೊಟ್ಟೆ ತಗೊಂಡಿದ್ದೆ. ಅದನ್ನು ಏನು ಮಾಡಬೇಕು ಅಂತ ಹೇಳೋಕ್ಕೆ ಈ ಮೊಟ್ಟೆನ ಓಪನ್ ಮಾಡ್ತಾಯಿದ್ದೀನಿ. ಅದನ್ನು ಒಂದು ಬೌಲ್ಗೆ ಈ ರೀತಿ 2 ಮೊಟ್ಟೆನ ಹಾಕೊಳ್ಳಿ. ಹಾಕೊಂಡು ನಂತರ ಅದಕ್ಕೆ ಸ್ವಲ್ಪ ರುಚಿಗೆ ಸ್ವಲ್ಪ ಉಪ್ಪು, ಸ್ವಲ್ಪ ಖಾರ ಪುಡಿ, ಅಚ್ಚ ಖಾರ ಪುಡಿ ಇದು, ಇದರಲ್ಲಿ ಯಾವುದೇ ಇದು ಮಿಕ್ಸ್ ಆಗಿಲ್ಲ. ಇದನ್ನೆರಡು ಹಾಕಿ ನೀಟಾಗಿ ಕಲಕಬೇಕು ಈ ರೀತಿ. ಇದನ್ನು ಏನು ಮಾಡಬೇಕು ಅಂತ ನಿಮಗೆ ತೋರಿಸ್ತೀನಿ, ಏನೇನು ಮಾಡ್ತಾಯಿದ್ದೀನಿ ಅಂತ ಇದನ್ನು ಫಸ್ಟ್ ಕಲಿಸ್ಬಿಟ್ಟು ತೋರಿಸ್ತೀನಿ, ಯಾವಾಗ ಯಾವುದನ್ನು ಬಳಸಬೇಕು ಅಂತೇಳಿ. ಮೊಟ್ಟೆ ತುರಿದಾಗಿದೆ, ಮೊಟ್ಟೆ ಕಲಸಿಟ್ಕೊಂಡಿದ್ದೀನಿ. ಇದು ಏನು ರಸ್ಕ್ ಇದೆ, ಇದನ್ನು ನಾನು ಇವಾಗ ಸ್ವಲ್ಪ ಗ್ರೈಂಡ್ ಮಾಡ್ಕೊಂಬರ್ತೀನಿ. ಇದು ಗ್ರೈಂಡ್ ಮಾಡ್ಕೊಬಂದು ಇದನ್ನು ಏನು ಮಾಡಬೇಕು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಇದು ಏನು ರಸ್ಕ್ ತೋರಿಸಿದೆ, ಅದನ್ನು ರಸ್ಕನ್ನ ಈ ಹಂತಕ್ಕೆ ನಾನು ಪುಡಿ ಮಾಡ್ಕೊಂಬಂದಿದ್ದೀನಿ ಮಿಕ್ಸಿಗೆ ಹಾಕಿ. ಇದನ್ನು ಕೂಡ ಯಾವಾಗ ಬಳಸಬೇಕು ಅಂತ ನಿಮಗೆ ತೋರಿಸ್ತೀನಿ. ನೋಡಿ, ಈ ಹಂತದಲ್ಲಿದೆ ಇದೀಗ, ಈ ಹಂತದಲ್ಲಿದೆ, ಪುಡಿ ಮಾಡಿ ಬಂದಿದೆ ಇದು.
ಇವಾಗ ನಾನು ಬೋಲ್ ತಗೊಂಡಿದ್ದೀನಿ, ತುರಿದಿರೋ ಮೊಟ್ಟೆ ಕೂಡ ಇಲ್ಲಿದೆ. ಮೊದಲಿಗೆ ಜೋಳದ ಹಿಟ್ಟು 2 ಸ್ಪೂನ್ ತಗೊಳ್ತಾ ಇದ್ದೀನಿ, ಜಾಸ್ತಿ ಬೇಡ, 2 ಸ್ಪೂನು ಜೋಳದ ಹಿಟ್ಟು. ಯಾಕಂದರೆ ಗರಿ ಗರಿಯಾಗಿರಲಿ ಅಂತ ಜೋಳದ ಹಿಟ್ಟು ತಗೊಂಡಿದ್ದೀನಿ. ಇದು ಕಾರ್ನ್ಫ್ಲವರ್ ಆಗಿರ್ಬೋದು, ಇಲ್ಲ ಮೈದಾ ಹಿಟ್ಟು ಆಗಿರ್ಬೋದು, ಎರಡು ಆಪ್ಷನ್ ಇದೆ. ನಾನು ಕಾರ್ನ್ಫ್ಲವರ್ ಕೂಡ 2 ಸ್ಪೂನ್ ತಗೊಂಡಿದ್ದೀನಿ. ಮತ್ತು ಒಂದು ಫುಲ್ ಬೋಲ್ ಕಡಲೆ ಹಿಟ್ಟು ತಗೊಂಡಿದ್ದೀನಿ. ಇದು ಎಷ್ಟು ತಗೊಂಡಿದ್ದೀನಿ, ಇದ್ರ ಪ್ರಮಾಣದ 3ರಷ್ಟು ಕಡಲೆ ಹಿಟ್ಟಿದೆ. ಕಡಲೆ ಹಿಟ್ಟು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪನೇ ಅಚ್ಚ ಖಾರ ಪುಡಿ ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ಅದಕ್ಕೆ ಕೂಡ ಅಚ್ಚ ಖಾರ ಪುಡಿ ಹಾಕಿದ್ದೀನಿ, ಅದಕ್ಕೆ ಇದಕ್ಕೆ ಸ್ವಲ್ಪ ಅಚ್ಚ ಖಾರ ಪುಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಹೆಚ್ಚು 2ರಿಂದ 3 ಹಸಿಮೆಣಸಿನ್ಕಾಯಿ ತಗೊಂಡಿದ್ದೀನಿ. ನಮಗೆ ಖಾರ ಸ್ವಲ್ಪ ಬೇಕು, ಹಾಗಾಗಿ ನಾನು 3 ತಗೊಂಡಿದ್ದೀನಿ. ಮಕ್ಕಳು ಖಾರ ಕಮ್ಮಿ ತಿಂದರೆ ಅದಕ್ಕೆ ಸ್ವಲ್ಪ ಕಮ್ಮಿ ಮೆಣಸಿನ್ಕಾಯಿ ತಗೊಳ್ಳಿ. 2-3 ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇದು ಕೊತ್ತಂಬರಿ ಸೊಪ್ಪು. ಇದು ಒಂದು ದೊಡ್ಡ ಗಾತ್ರದ ನೀರುಳ್ಳಿ ತಗೊಂಡಿದ್ದೀನಿ. ನೀವು ಮಕ್ಕಳಿಗೆ ನೀರುಳ್ಳಿ ಇಷ್ಟಪಡಲಿಲ್ಲ ಅಂದರೆ ಇದು ನೀರುಳ್ಳಿ ಬೇಡ, ದೊಡ್ಡವ್ರು ತಿನ್ನೋದು ಸ್ವಲ್ಪ ನೀರುಳ್ಳಿ ಹಾಕೊಳ್ಳಿ, ಅದು ನಿಮ್ಮ ಆಯ್ಕೆ. ಇದು ಬಂದ್ಬಿಟ್ಟು ಅಡಿಗೆ ಸೋಡಾ, ಯಾಕಂದರೆ ಅದು ಚೆನ್ನಾಗಿ ಮೆತ್ತಗಾಗಬೇಕು ಅಂತೇಳಿ ಅಡಿಗೆ ಸೋಡಾನ ಬಳಸ್ತಾ ಇದ್ದೀನಿ. ಅಡಿಗೆ ಸೋಡಾ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಒಂದು ಚಿಕ್ಕ ಟೇಬಲ್ ಸ್ಪೂನ್ ಹಾಕಿದ್ದೀನಿ. ಈಗ ನಾನು ಏನು ಈ ಮೊಟ್ಟೆ ತುರಿದಿದೆ ಇದನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಲಾಲಿಪಾಪ್ ಅಂತ ಹೇಳಿದ್ರೆ ಮಕ್ಕಳು ಸ್ವಲ್ಪ ಬಾಯಲ್ಲಿ ನೀರು ಬರುತ್ತೆ, ಹಾಗಾಗಿ ಇದನ್ನೇ ಮಾಡೋಣ ಅಂತ ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ. ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು ಕೈಯಲ್ಲೇ. ನಾನು ಕೈನೇ ಬಳಸ್ತೀನಿ, ಈ ಸ್ಪೂನೆಲ್ಲೆಲ್ಲ ಸೆಟ್ ಆಗಲ್ಲ ಅನ್ನೋ ಕಾರಣಕ್ಕೆ ಕೈಯಲ್ಲೇ ಬಳಸ್ಕೊಳ್ತೀನಿ. ಈ ಥರ ನೀಟಾಗಿ ಚೆನ್ನಾಗಿ ಬಳಸ್ಕೊಂಡು ಸ್ವಲ್ಪ ನೀರು ಬಳಸ್ಕೊಂಡು ಕಲ್ಸ್ಕೊತೀನಿ. ಈಗ ವಡೆ ಯಾವ ರೀತಿ ಮಾಡ್ತೀವಿ ಇದಕ್ಕೆ ನಾನು ಇದನ್ನು ತಗೊಳ್ತೀನಿ. ಸ್ವಲ್ಪ ನೀರು ಬಳಸ್ಕೊಳ್ತೀನಿ. ನೀರನ್ನ ನೋಡಿ ಹಾಕೊಳ್ಳಿ, ಸ್ವಲ್ಪ ಸ್ವಲ್ಪನೇ ಹಾಕೊಳ್ಳಿ, ತುಂಬ ಮೆತ್ತಗಾದರೆ ಚೆನ್ನಾಗಿರಲ್ಲ, ಮತ್ತು ಎಣ್ಣೆಲೂ ಇದಾಗುತ್ತೆ, ಮಕ್ಕಳು ತಿನ್ನೋಕ್ಕೆ ಅಸಹ್ಯ ಪಡ್ತಾರೆ. ನೀರನ್ನ ನೋಡಿ ಬಳಸ್ಕೊಳ್ಳಿ. ಈಗ ಮನೇಲೆಲ್ಲ ವಡೆ ಬೋಂಡ ಕಲ್ಸ್ಕೊಳ್ತೀರಲ್ಲ, ಅದಕ್ಕೆ ನೀವು ಇದನ್ನು ಬಳಸ್ಕೊಳ್ಳಿ. ಸಾಕು, ನೀರು ಸಾಕು ನನಗೆ ಅಂತೂ ಬಂದಿದೆ, ಸರಿಯಾದ ಹಂತಕ್ಕೆ ಬಂದಿದೆ ನೋಡಿ. ಹಿಂಗೆ ಉಂಡೆ ಕಟ್ಟಿದ್ರೆ ಹೀಗೆ ಉಂಡೆ ಬರಬೇಕು, ಈ ಹಂತದವರೆಗೂ ಕಲ್ಸ್ಕೊಳ್ಳಿ. ಯಾಕಂದರೆ ಉಂಡೆ ಹೊಡಿಬಾರ್ದು, ಅದಕ್ಕೆ ನೋಡಿಕೊಂಡು ಈ ರೀತಿ ಉಂಡೆ ಬರೋ ರೀತಿ ಮಾಡ್ಕೊಳ್ಳಿ. ಯಾಕಂದರೆ ಅದು ಮುಂಚೆನೇ ಲಾಲಿಪಾಪ್ ಅಂತ ಹೇಳಿದ್ದೀನಲ್ವಾ, ಸಿಹಿ ಲಾಲಿಪಾಪ್ನು ಇಷ್ಟಪಡ್ತಾರೆ, ಚಿಕನ್ ಲಾಲಿಪಾಪ್ನು ಇಷ್ಟಪಡ್ತಾರೆ ಮಕ್ಕಳು. ಹಾಗಾಗಿ ಈ ಲೆವೆಲ್ಗೆ ತಗೊಳ್ಳಿ. ಎಣ್ಣೆ ಕಾಯಕ್ಕಿಡ್ತೀನಿ. ಈಗ ಗ್ಯಾಸ್ ಹಚ್ಚಿದ್ದೀನಿ, ಎಣ್ಣೆ ಕಾಯಕ್ಕಿಡ್ತೀನಿ. ಎಣ್ಣೆ ಅದು ಮುಳುಗೋಷ್ಟಿರಲಿ, ತುಂಬ ಕಮ್ಮಿನೂ ಬೇಡ, ತುಂಬ ಜಾಸ್ತಿನೂ ಬೇಡ.
ಎಣ್ಣೆ ಕಾಯಲಿ, ಎಣ್ಣೆ ಕಾಯ್ತಾ ಇದೆ ಒಂದು ಕಡೆ, ಇನ್ನೊಂದು ಕಡೆ ಲಾಲಿಪಾಪು ಯಾವ ರೀತಿ ಇರುತ್ತೆ ಆ ರೀತಿ ಲಾಲಿಪಾಪ್ ಥರ ಮಾಡ್ತಾಯಿದ್ದೀನಿ. ಇದನ್ನು ಏನು ಚಿಕ್ಕ ಚಿಕ್ಕ ಉಂಡೆ ಮಾಡ್ಕೊಂಡು ಈ ರೆಸ್ಕ್ ಏನಿದೆ, ರೆಸ್ಕ್ ಪುಡಿ ಮಾಡಿದ್ದೆ ಅಲ್ವಾ, ಆ ಪುಡಿನ ಇದ್ರೊಳಗೆ ಹಾಕಿ ಹೊರಳಿಸ್ಬೇಕು. ಅದು ರುಚಿಯಾಗಿರುತ್ತೆ ಅಂತೇಳಿ ಇದು ಮಾಡ್ತಾಯಿದ್ದೀನಿ ಅಷ್ಟೇ. ಈಗ ಮೊಟ್ಟೆ ತಿನ್ನಿದ ಮಕ್ಕಳು ಕೂಡ ತಿನ್ಬೋದು, ಇದನ್ನು ಗೊತ್ತಾಗಲ್ಲ. ಅದಕ್ಕೋಸ್ಕರ ಈ ರೀತಿ ನೀಟಾಗಿ ಎರಡು ಎಲ್ಲ ಕಡೆ ಬರೋ ರೀತಿ ಈ ರಸ್ಕು ಪುಡಿನ ಮಾಡಿ ಇದ್ರೊಳಗೆ ಇಡ್ತಾಯಿದ್ದೀನಿ. ಎಣ್ಣೆಲಿ ಕರಿಯೋ ವಿಧಾನ ಕೂಡ ತೋರಿಸ್ತೀನಿ. ಈ ರೀತಿ ಮಕ್ಕಳು ಎಲ್ಲ ಒಂದೇ ರೀತಿ ತಿಂತಾಯಿದ್ರೆ ಅದನ್ನೇ ತಿಂತಾಯಿದ್ದೀವಿ ಅಂತ ಹೇಳ್ತಾರೆ. ಬಟ್ ಹಿಂಗೇನಾದರೂ ವ್ಯತ್ಯಾಸಗಳೇನಾದರೂ ಬೇರೆ ಬೇರೆ ಥರದ್ದು ಏನಾದರೂ ಮಾಡಿದ್ರೆ ರುಚಿಯಾಗಿರುತ್ತೆ, ಬಾಯಿಗೆ ನೋಡೋಕ್ಕೂ ಚೆನ್ನಾಗಿರುತ್ತೆ. ಅವರು ಹೇಳ್ಕೊಂಡ್ಬರ್ತಾರೆ ನಮ್ಮ ಫ್ರೆಂಡ್ಸ್ಗೆಲ್ಲ, ನಮ್ಮನೆ ಲಾಲಿಪಾಪ್ ಮಾಡಿದ್ರು ಅಂತ. ಎಲ್ಲ ಚಿಕನ್ ಲಾಲಿಪಾಪ್ ಅಂದರೆ ನಮ್ಮಮ್ಮ ಬೇರೆ ಥರ ಏನೋ ಮಾಡಿದ್ರು ಅಂತಾರೆ. ಇವಾಗ ಏನು ಈ ಉಂಡೆಗಳನ್ನ ರೆಡಿ ಮಾಡಿಟ್ಟಿದ್ವಿ, ಇದನ್ನು ಈ ಮೊಟ್ಟೆದು ಏನು ಕಲಸಿಟ್ಟಿದ್ದೆ ಇದು ಇನ್ನೂ ಚೆನ್ನಾಗಿ ಬರಲಿ ಅನ್ನೋ ಕಾರಣಕ್ಕೆ ಈ ರೀತಿ ಮೊಟ್ಟೆದನ್ನು ಫುಲ್ಲು ಈ ಥರ ನೆನೆಸಿ ಹಿಂಗೆ ಒಂದೊಂದೇ ಎಣ್ಣೆಗೆ ಬಿಡ್ತಾರೆ. ಅದು ಮೊಟ್ಟೆ ಹೂತ್ಕೊಳ್ಳುತ್ತಲ್ವಾ, ಅದು ಗೊತ್ತಾಗಲ್ಲ ಮಕ್ಕಳಿಗೆ, ನಾನು ಏನು ತಿಂತಾ ಇದ್ದೀನಿ ಅಂತಲೇ ಗೊತ್ತಾಗಬಾರ್ದು ಅನ್ನೋ ಕಾರಣಕ್ಕೆ ಇದನ್ನು ಮಾಡ್ತಾ ಇರೋದು. ನೋಡಿ, ನಿಮ್ಮ ಮನೇಲಿ ಮಕ್ಳಿಗೆ ಮಾಡಿಕೊಡಿ, ಏನು ಹೇಳ್ತಾರೆ ನೋಡೋಣ. ಮಕ್ಳು ಏನು ಹೇಳ್ತಾರೆ ಅದನ್ನು ನನಗೆ ದಯವಿಟ್ಟು ತಿಳಿಸಿ, ಮರ್ಯಾದಲ್ಲಿ ಹೇಳಿ. ಇದು ನಮ್ಮಮ್ಮ ಕಲ್ಸ್ಕೊಟ್ಟಿದ್ದಾರೆ ಮಂಜಮ್ಮ, ಅದನ್ನು ನಾವು ಮಾಡಿದ್ದೀವಿ ಅಂತೇಳಿ ಮಕ್ಳಿಗೆ ಒಂದ್ಸತಿ ಹೇಳಿ, ಮಕ್ಳು ಇಷ್ಟಪಟ್ಟು ತಿಂತಾರೆ ನೋಡೋಣ. ಇವಾಗ ಆಗಿದೆ ಸಂಪೂರ್ಣವಾಗಿ. ಇವಾಗ ಅದನ್ನು ತಗೊಳ್ತಾ ಇದ್ದೀನಿ, ಬೌಲಿಗೆ ತಗೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹೋಗಬೇಕಲ್ವ, ಅದಕ್ಕೋಸ್ಕರ ಈ ಮಳೆಯಲ್ಲಿ ಚಳಿಯಲ್ಲಿ ಅನ್ನಂಗೆ ಆಷಾಢದ ಚಳಿ ಗಾಳಿಗೆ ಬಿಸಿ ಬಿಸಿಯಾಗಿ ಮಕ್ಳಿಗೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಅಂತ ಮಾಡಿದ್ದೀನಿ. ನೋಡೋಣ ಏನು ಹೇಳ್ತಾರೆ ಎಲ್ಲ ಮಕ್ಳುಗಳು. ರೆಡಿಯಾಗಿದೆ. ಇವಾಗ ಇದನ್ನು ಏನು ಮಾಡಬೇಕು ಅಂತ ಹೇಳ್ತೀನಿ ನೋಡಿ. ಇದಕ್ಕೆ ಲಾಲಿಪಾಪ್ದೇ ಒಂದು ಉದ್ದ ಕಡ್ಡಿ ಬರುತ್ತೆ, ಅದಿಲ್ಲ ಅಂತಂದರೆ ಮನೇಲಿ ಮಾಮೂಲಿಯಾಗಿ ಗೋಬಿ ತಿನ್ನೋಕ್ಕೆಲ್ಲ ಒಂದು ಕಡ್ಡಿ ತಂದಿಟ್ಟಿರ್ತೀವಿ. ನಾನು ಅದೇ ಕಡ್ಡಿನ ಬಳಸಿ ಮಾಡ್ತಾಯಿದ್ದೀನಿ ನೋಡಿ. ಈ ರೀತಿ ಇದನ್ನು ಈ ಸ್ಪೂನಲ್ಲಿ ಇದನ್ನು ಇದಕ್ಕೆ ಚುಚ್ಚಿ, ಬಿಸಿ ಇರುತ್ತೆ, ಈ ರೀತಿ ಚುಚ್ಚಿ ಮಕ್ಕಳು ಬಂದ ತಕ್ಷಣ ಇಟ್ಕೊಂಡು ತಿನ್ನೋಕ್ಕೆ ಚೆನ್ನಾಗಿರುತ್ತೆ.
ಇದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ತೀನಿ, ಯಾಕಂದರೆ ಗೊತ್ತಾಗಬೇಕಲ್ಲ ಮಕ್ಳಿಗೆ, ಕಲರ್ ಕಲರ್ ಕಾಣಿಸ್ಬೇಕಲ್ವ, ಇಷ್ಟಪಡಬೇಕಲ್ವ. ಹಾಗಾಗಿ ಕೊತ್ತಂಬರಿ ಸೊಪ್ಪನ್ನ ಸ್ವಲ್ಪ ಉದುರಿಸ್ತೀನಿ, ಚೂರು ಹಂಗೆ ಲೈಟಾಗಿ. ಇದನ್ನು ಬರೋ ಅಷ್ಟೊತ್ತಿಗೆ, ಮಕ್ಕಳು ಬರೋಷ್ಟೊತ್ತಿಗೆ ಟೀಪಾಯ್ ಮೇಲೆ ಇಟ್ಟಿದ್ರೆ ಏನು ಇದು ಈ ಥರ ಲಾಲಿಪಾಪ್ ಕಡ್ಡಿ ಥರ ಇದೆ ಏನು ಅಂತ ನೋಡಿ ತಿನ್ನಬೇಕು. ನೋಡೋಣ ಹೆಂಗಿರುತ್ತೆ ಅಂತೇಳಿ. ನಾನಿವತ್ತು ದೊಡ್ಡೋರಿಗೆ ಕೊಡ್ತೀನಿ, ನಾಳೆ ನಿಮ್ಮ ಮನೇಲಿ ನಿಮ್ಮ ಮಕ್ಕಳಿಗೆ ಮಾಡಿ ತಿನ್ನಿಸಿ ನನಗೆ ರುಚಿ ಹೇಳಿ ಕೊಡ್ತೀನಿ. ಈಗ ನಾನು ನಮ್ಮನೇಲಿ ಸಣ್ಣ ಮಗು ಅಂದರೆ ನನ್ನ ಗಂಡನಿಗೆ ಕೊಡ್ತೀನಿ. ಬಿಸಿ ಬಿಸಿ ಲಾಲಿಪಾಪ್ ರೆಡಿಯಾಗಿದೆ. ನಮ್ಮನೇಲಿ ದೊಡ್ಡವರು ನೀವೇ, ಸಣ್ಣವರು ನೀವೇ, ನೀವೇ ನೋಡಿ ಟೇಸ್ಟ್ ಹೇಳಿ.
ಸಣ್ಣವರ
ಹೌದು, ವಯಸ್ಸಾದ್ಮೇಲೆ ಸಣ್ಣ ಮಕ್ಳು ತಾನೇ ಎಲ್ಲ, ಅತಿ ಹೆಚ್ಚು ವಯಸ್ಸಾಗಿರೋದು ನಿಮಗೆ ತಾನೇ ನಮ್ಮನೇಲಿ.
ಅಂದರೆ ಅಂಥ ವಯಸ್ಸೇನಾಗಿಲ್ಲ, ನೋಡೋಕೆ ಚೆನ್ನಾಗಿದೆ, ತಿನ್ನಕ್ಕೆ ಹೆಂಗಿದೆ ಗೊತ್ತಿಲ್ಲ.
ತಿಂದು ನೋಡಿ.
ಸೂಪರಾಗಿದೆ. ಎಣ್ಣೆ ಹೊಡೆಯೋದು ಕಲ್ತಿದ್ರೆ ಇನ್ನೂ ಚೆನ್ನಾಗಿರೋದು. ಇನ್ನು
ಮಕ್ಳಿಗೆ ಮಾಡಿರೋದು ಎಣ್ಣೆ ಹೊಡೆಯೋರಿಗೆಲ್ಲ. ಏನು ಅನಿಸ್ತಾ ಇದೆ? ನನ್ನ ಮೊಮ್ಮಕ್ಳಿಗೆ ಕೊಡ್ಬೋದಾ?
ಒಂದು ನಿಮಿಷ
ತಿಂದ್ಬಿಟ್ಟು ಹೇಳ್ತೀರಾ?
ನೀನು ತಿನ್ನು, ನೀನು ಹೇಳು.
ಚೆನ್ನಾಗಿ ಏನೋ ಒಂಥರ ಡಿಫ್ರೆಂಟ್ ಆಗಿದೆ ಈ ಕಡೆ.
ಎತ್ತರಿಗೆ ಹೆಗ್ಣ ಮುದ್ದಂತೆ.
ಹೌದಾ?
ಹಾಂ, ಆದರೆ ಇಲ್ಲ, ನಿಜವಾಗ್ಲೂ ಇಲ್ಲ, ಇಲ್ಲ.
ಹ್ಞೂ, ನೀವು ಹೆಂಡ್ತಿ ಅಂತ ಸಪೋರ್ಟ್ ಮಾಡಬೇಡಿ. ಚೆನ್ನಾಗಿದೆಯಾ? ಚೆನ್ನಾಗಿದೆ.
ಒಂದು ತಿನ್ನ ಕೇಳಿದ್ದು
ಏನೋ ಒಂದು ವಿಚಿತ್ರವಾದ ಟೇಸ್ಟ್ ಕೊಡ್ತಾ ಇದೆ. ಬೋಂಡಾ ಬಜ್ಜಿ ಅದಕ್ಕಿಂತ ಈ ಮಕ್ಕಳು ಮೊಟ್ಟೆ ತಿನ್ನಲ್ಲ ಅದು ಇದು ಅನ್ನೋರಿಗೆ ಸೂಪರಾಗಿದೆ, ಟೇಸ್ಟ್ ಚೆನ್ನಾಗಿದೆ. ದಯವಿಟ್ಟು ನಿಮ್ಮ ಮನೇಲಿ ಮಾಡಿ ನೋಡಿ. ನನ್ನ ಗಂಡ ತಿಂತಾ ಇದ್ದಾರೆ ಅಂದರೆ ಇಷ್ಟ ಆಗಿದೆ ಅಂತ
ಒಳ್ಳೆ ನೋಡು.
ಆಗಲಿ. ಹಾಂ, ಸ್ವೀಟಿ ಕೂಡ ಬಂದಿದ್ದಾಳೆ. ಸ್ವೀಟಿ ನಿಂಗೂ ಬೇಕಮ್ಮ? ಆಯಿತು ಕೊಡ್ತೀನಿ. ಆಯ್ತಮ್ಮ ಆಯ್ತಮ್ಮ ಕೊಡ್ತೀನಿ, ಒಂದು ನಿಮಿಷ. ನಮಸ್ತೆ ಎಲ್ಲರಿಗೂ. ಅಮ್ಮನ ಕೈ ರುಚಿಗೆ ಇಷ್ಟು ದಿನ ಸಪೋರ್ಟ್ ಮಾಡ್ತಾ ಬಂದಿದ್ದೀರಾ, ಇನ್ನು ಮುಂದೆ ಕೂಡ ಇದೇ ರೀತಿ ಸಪೋರ್ಟ್ ಮಾಡಿ. ನಾನಿವತ್ತು ಏನು ನಿಮಗೆ ಅಡುಗೆ ಮಾಡಿ ತೋರಿಸಿದ್ದೀನಿ ಅದನ್ನು ದಯವಿಟ್ಟು ನಿಮ್ಮ ಮಕ್ಕಳಿಗೆ ಮಾಡಿ ತಿನ್ನಿಸಿ. ನಿಮ್ಮ ಮಕ್ಕಳು ಏನು ಹೇಳಿದ್ರು ಅದನ್ನು ನನಗೆ ದಯವಿಟ್ಟು ತಿಳಿಸ್ಕೊಡಿ. ಧನ್ಯವಾದಗಳು. ಇನ್ನೊಂದು ಅಡುಗೆ ಜೊತೆ ನಿಮ್ಮ ಮುಂದೆ ಬರ್ತೀನಿ ನಾಳೆ.